ಟೂರ್ ಪ್ಯಾಕೇಜ್ ಮೇಲೆ ಒಂದು ಸ್ಪೆಷಲ್ ಆಫರ್ ಇದೆ. ಸರ್ಕಾರದಿಂದ ಏಳು ಸಾವಿರದ ಐನೂರು ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ ಕಾಶಿ ಅಯೋಧ್ಯೆ ಟೂರ್ ಪ್ಯಾಕೇಜ್ ಮೇಲೆ. ಈ tour package I R C T C ಅವರದ್ದು. ಸ್ಪೆಷಲ್ ಟೂರಿಸ್ಟ್ ಟ್ರೈನ್ ಅಲ್ಲಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಊಟ, ತಿಂಡಿ, ರೂಮ್ ವ್ಯವಸ್ಥೆ ಎಲ್ಲ ಕೂಡ ಅವ್ರ ಕಡೆಯಿಂದನೇ ಮಾಡ್ತಾರೆ. ಈ ಟೂರ್ ಪ್ಯಾಕೇಜ್ ಬಗ್ಗೆನೇ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕರ್ನಾಟಕ ಭಾರತ್ ಗೌರವ್ ಕಾಶಿ ದರ್ಶನ್ ಎನ್ನುವ ಟೂರ್ ಪ್ಯಾಕೇಜ್. ಇದನ್ನು ಆರ್ಗನೈಸ್ ಮಾಡ್ತಾ ಇರೋದು I R C T C ಅವರು, ರೈಲ್ವೆ ಅವರು ಆರ್ಗನೈಸ್ ಮಾಡ್ತಾ ಇರೋದು. ಒಟ್ಟು ಒಂಬತ್ತು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಈ ಟೂರ್ ಪ್ಯಾಕೇಜ್ ಅಲ್ಲಿ ನೀವು ಅಯೋಧ್ಯೆ, ಗಯಾ, ಪ್ರಯಾಗರಾಜ್, ವಾರಣಾಸಿ ಇಲ್ಲಿರುವ ಪ್ರಮುಖವಾದ ಸ್ಥಳಗಳನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಇಲ್ಲಿರುವ ಪ್ರಮುಖವಾದ ಸ್ಥಳಗಳಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಏಟ್ ನೈಟ್ಸ್ ನೈನ್ ಡೇಸ್ನ ಟೂರ್ ಪ್ಯಾಕೇಜ್, ಒಂಬತ್ತು ದಿನಗಳ ಟೂರ್ ಪ್ಯಾಕೇಜ್. ನೀವು ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗ್ಲಿಕ್ಕೆ ಬೆಂಗಳೂರಿಗೆ ಬರ್ಬೇಕಂತಿಲ್ಲ. ನೀವು ಬೆಂಗಳೂರಲ್ಲದೆ ತುಮಕೂರು, ಬೀರೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ ಈ ಸ್ಥಳಗಳಿಂದ ಕೂಡ ನೀವು ಈ ಟೂರ್ ಪ್ಯಾಕೇಜಲ್ಲಿ ಹೋಗ್ಬೋದು. ಈ ಟೂರ್ ಪ್ಯಾಕೇಜಲ್ಲಿ ಯಾವುದೆಲ್ಲ ಪ್ಲೇಸ್ಗಳನ್ನ ಕವರ್ ಮಾಡ್ತಾರೆ ಅನ್ನೋದನ್ನ ನೋಡೋದಾದ್ರೆ, ವಾರಣಾಸಿಲಿ ತುಳಸಿ ಮಾನಸ್ ಟೆಂಪಲ್, ಸಂಕಟ ಮೋಚನ ಹನುಮಾನ್ ಟೆಂಪಲ್, ಕಾಶಿ ವಿಶ್ವನಾಥ ಟೆಂಪಲ್ ಮತ್ತೆ ಗಂಗಾರತಿ. ಅಲ್ಲಿ ಗಂಗಾರತಿನ ನೀವು ನೋಡ್ಬೋದು. ಅಯೋಧ್ಯೆಯಲ್ಲಿ ನೀವು ರಾಮ ಜನ್ಮಭೂಮಿ ಟೆಂಪಲ್ನ ನೋಡ್ಬೋದು. ಪ್ರಯಾಗ್ರಾಜಲ್ಲಿ ಹನುಮಾನ್ ಟೆಂಪಲ್ ಮತ್ತೆ ಹೀಗೆ ಈ ಎಲ್ಲ ಪ್ರಮುಖವಾದ ಸ್ಥಳಗಳಿಗೆಲ್ಲ ನೀವು ಭೇಟಿ ನೀಡಬಹುದು. ಟೂರ್ ಪ್ಯಾಕೇಜ್ನ ಐಟ್ನರಿ ಬಗ್ಗೆ ಕೂಡ ನೋಡಿಬಿಡೋಣ. ಡೇ ಒನ್ ನೀವು ಬೆಂಗಳೂರಿಂದ ಟ್ರೈನ್ ಹೊರಡುತ್ತದೆ. ನಿಮಗೆ ಯಾವ ಸ್ಟೇಷನ್ ನಿಮಗೆ ಹತ್ರ ಆಗ್ತದೆ ಆ ಸ್ಟೇಷನ್ ಅಲ್ಲಿ ಹತ್ಬೋದು. ಬೆಂಗಳೂರು ಆದ್ರೆ ಬೆಂಗಳೂರು, ಇಲ್ಲಾಂದ್ರೆ ತುಮಕೂರು, ಬೀರೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ ಇಲ್ಲೆಲ್ಲ ನೀವು ಹತ್ಬೋದು. ಎರಡನೇ ದಿನ ಕೂಡ ನಿಮಗೆ ಟ್ರೈನಲ್ಲೇ ಜರ್ನಿ ಇರ್ತದೆ. ಮೂರನೇ ದಿನ ಬಂದು ನೀವು ವಾರಣಾಸಿನ ತಲುಪ್ತೀರಾ. ಮೂರನೇ ದಿನ ನೀವು ವಾರಣಾಸಿನ ತಲುಪಿರ್ತೀರಾ. ವಾರಣಾಸಿಲಿ ನೀವು ಆ ದಿವಸ ಸ್ಟೇ ಆಗ್ತೀರಾ. ನಾಲ್ಕನೇ ದಿನ ನೀವು ತುಳಸಿ ಮಾನಸ್ ಟೆಂಪಲ್, ಸಂಕಟಮೋಚನ ಹನುಮಾನ್ ಟೆಂಪಲ್ ಅದೆಲ್ಲ ನೋಡ್ಕೊಂಡು ಮಧ್ಯಾಹ್ನ ಊಟ ಕೂಡ ಕಾಶಿಯಲ್ಲಿ ಇರ್ತದೆ ನಿಮಗೆ. ಅದಾದ್ಮೇಲೆ ನೀವು ಕಾಶಿ ವಿಶ್ವನಾಥ ಟೆಂಪಲ್ಗೆ ಭೇಟಿ ನೀಡ್ತೀರಾ. ಆಮೇಲೆ ಸಂಜೆ ಹೊತ್ತಿಗೆ ಗಂಗಾರತಿನ ಕೂಡ ನೀವು ಅಲ್ಲೇ ವಾರಣಾಸಿಯಲ್ಲಿ ನೋಡ್ತೀರಾ. ವಾರಣಾಸಿಯಲ್ಲಿ ನೀವು ನೈಟ್ ಸ್ಟೇ ಆಗ್ತೀರಾ ನಾಲ್ಕನೇ ದಿನ ಕೂಡ. ಐದನೇ ದಿನ ನೀವು ಬೆಳಿಗ್ಗೆ ಬೇಗ ನೀವು ವಾರಣಾಸಿಯಿಂದ ಹೊರಡ್ತೀರಾ. ವಾರಣಾಸಿಯಿಂದ ಹೊರಟು ನೀವು ಅಯೋಧ್ಯೆಗೆ ಬರ್ತೀರಾ. ಮಧ್ಯಾಹ್ನ ಆಗುವಾಗ ಅಯೋಧ್ಯೆನ ಬಂದು ತಲುಪಿರ್ತೀರಾ. ಅಯೋಧ್ಯೆಯಲ್ಲಿ ನಿಮಗೆ ಅಯೋಧ್ಯೆಯಲ್ಲಿ ನೀವು ರಾಮ ಮಂದಿರ ಮತ್ತೆ ಹನುಮಾನ್ ಗಡಿ ಮಂದಿರಕ್ಕೆಲ್ಲ ನೀವು ಭೇಟಿ ನೀಡ್ತೀರಾ. ನೈಟ್ ನೀವು ಅಯೋಧ್ಯೆಯಲ್ಲಿ ಸ್ಟೇ ಆಗಲ್ಲ. ಆರನೇ ಐದನೇ ದಿನ ನೀವು ಅಯೋಧ್ಯೆಯಿಂದ ನೀವು ಹೊರಡ್ತೀರಾ. ಆರನೇ ದಿನ ನೀವು ಬಂದು ಬೆಳಿಗ್ಗೆ ಗಯಾ ರೈಲ್ವೆ ಸ್ಟೇಷನ್ಗೆ ಬಂದು ನೀವು ತಲುಪಿರ್ತೀರಾ. ಗಯಾದಲ್ಲಿ ನೀವು ವಿಷ್ಣುಪಾದ ಟೆಂಪಲ್ಗೆ ಭೇಟಿ ನೀಡ್ತೀರಾ. ಮಹಾಬೋಧಿ ಟೆಂಪಲ್ಗೆ ಕೂಡ ಭೇಟಿ ನೀಡ್ತೀರಾ ಬೋಧಗಯಾದಲ್ಲಿ. ಆರನೇ ದಿನ ನೀವು ನೈಟ್ ಅಲ್ಲೂ ಕೂಡ ಸ್ಟೇ ಆಗಲ್ಲ ಗಯಾದಲ್ಲಿ, ನೀವು ಅಲ್ಲಿಂದ ಹೊರಡ್ತೀರಾ ರಾತ್ರಿ. ಏಳನೇ ದಿನ ಬಂದು ನೀವು ಪ್ರಯಾಗ್ರಾಜನ ತಲುಪಿರ್ತೀರಾ. ಪ್ರಯಾಗ್ರಾಜಲ್ಲಿ ನೀವು ಹನುಮಾನ್ ಟೆಂಪಲ್ಗೆ ಭೇಟಿ ನೀಡ್ತೀರಾ. ಅದಾದ್ಮೇಲೆ ನೀವು ಪ್ರಯಾಗ್ರಾಜಲ್ಲಿ ನೀವು ಸ್ಥಳಗಳನ್ನೆಲ್ಲ ನೋಡಿಕೊಂಡು ಮಧ್ಯಾಹ್ನ ನೀವು ಪ್ರಯಾಗ್ರಾಜಿಂದ ಹೊರಡ್ತೀರಾ. ಅಲ್ಲಿಂದ ರಿಟರ್ನ್ ಜರ್ನಿ ಇರ್ತದೆ ನಿಮಗೆ. ಪ್ರಯಾಗ್ರಾಜಿಂದನೇ ರಿಟರ್ನ್ ಹೊರಡೋದು ಬೆಂಗಳೂರು ಕಡೆಗೆ. ಪ್ರಯಾಗ್ರಾಜಿಂದನೇ ನಾವು ಕರ್ನಾಟಕಕ್ಕೆ ರಿಟರ್ನ್ ಹೊರಡೋದು. ಪ್ರಯಾಗ್ರಾಜಿಂದ ಹೊರಟು ಡೇ ಸೆವೆನ್ ನೀವು ಹೊರಡ್ತೀರಾ. ಅಲ್ಲಿಂದ ಡೇ ನೈನ್ ಆಗುವಾಗ ನೀವು ಬಂದು ಕರ್ನಾಟಕವನ್ನ ಬಂದು ತಲುಪ್ತೀರಾ. ಈ ರೀತಿಯಲ್ಲಿ ಒಂಬತ್ತು ದಿನಗಳ ಟೂರ್ ಪ್ಲಾನ್ ಆಗಿರ್ತದೆ ಇದು. ಈ ಪ್ಯಾಕೇಜ್ನ ಪ್ರೈಸ್ ಬಗ್ಗೆ ನೋಡೋ ಮೊದಲು ಈ ಪ್ಯಾಕೇಜಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿ ಬರ್ತದೆ, ಈ ಪ್ಯಾಕೇಜಲ್ಲಿ ಹೋಗೋದಾದ್ರೆ ನಿಮ್ಗೆ ಏನೆಲ್ಲ ಸೌಲಭ್ಯ ಸಿಗ್ತದೆ ಅಂತ ನೋಡೋದಾದ್ರೆ, ಸ್ಪೆಷಲ್ ಟೂರಿಸ್ಟ್ ಟ್ರೈನ್ ಮೂಲಕ ನಿಮ್ಮನ್ನ ಕರ್ಕೊಂಡು ಹೋಗ್ಲಾಗ್ತದೆ ಥರ್ಡ್ ಎ ಸಿ ಕ್ಲಾಸಲ್ಲಿ. ಅದಲ್ಲದೆ ಕೂಡ ನಿಮಗೆ ನೈಟ್ ಸ್ಟೇಗೆ ರೂಮ್ ವ್ಯವಸ್ಥೆ ಆಗಲಿ, ಊಟ ತಿಂಡಿ ವ್ಯವಸ್ಥೆ ಆಗಲಿ ಎಲ್ಲ ಕೂಡ ಅವ್ರ ಕಡೆಯಿಂದನೇ ಮಾಡ್ತಾರೆ ಅವರು. ವೆಜ್ ಊಟನೇ ಇರ್ತದೆ, ನಾನ್ ವೆಜ್ ಇರೋದಿಲ್ಲ, ವೆಜ್ ಮಾತ್ರ ಇರ್ತದೆ. ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಕೂಡ ವೆಹಿಕಲ್ ವ್ಯವಸ್ಥೆ ಅವ್ರ ಕಡೆಯಿಂದನೇ ಇರ್ತದೆ. ಟ್ರಾವೆಲ್ ಇನ್ಶೂರೆನ್ಸ್ ಇರ್ತದೆ, ಟ್ಯಾಕ್ಸಸ್ ಎಲ್ಲ ಇನ್ಕ್ಲೂಡ್ ಆಗಿ ಇರ್ತದೆ.
ಪ್ಯಾಕೇಜ್ನ ಪ್ರೈಸ್ ಇರೋದು ಇಪ್ಪತ್ತೆರಡು ಸಾವಿರದ ಐನೂರು. ಆದರೆ ನಿಮಗೆ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇರೋದ್ರಿಂದ ಏಳು ಸಾವಿರದ ಐನೂರು ರೂಪಾಯಿ ನಿಮಗೆ ಈ ಪ್ಯಾಕೇಜ್ ಹದಿನೈದು ಸಾವಿರ ರೂಪಾಯಲ್ಲಿ ಆಗ್ತಾ ಇದೆ. ಈ ಪ್ಯಾಕೇಜ್ ಸದ್ಯಕ್ಕೆ ಈಗ ನಾವು ನೋಡುವಾಗ ಇಪ್ಪತ್ತೇಳು ಅಂದರೆ ಇದೇ ಜುಲೈ ಇಪ್ಪತ್ತೇಳನೇ ತಾರೀಕಿಗೆ ಈ ಟೂರ್ ಪ್ಯಾಕೇಜ್ ಹೊರಡ್ತಾ ಇದೆ. ನೀವು ಆದಷ್ಟು ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಮುಂದೆ ಯಾವ ಡೇಟಿಗೆ ಸಿಗ್ತದೆ ಅನ್ನೋದನ್ನ ನಾವು ಮುಂದೆ ಯಾವತ್ತಾದ್ರೂ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಸದ್ಯಕ್ಕೀಗ ಸದ್ಯಕ್ಕೀಗ ಇಪ್ಪತ್ತೇಳನೇ ತಾರೀಕಿಗೆ ಮಾತ್ರ ಈ ಪ್ಯಾಕೇಜ್ ಈಗ ಬುಕ್ಕಿಂಗ್ ಓಪನ್ ಇದೆ. ಬೇರೆ ಯಾವುದೇ ಡೇಟಿಗೆ ಕೂಡ ಬುಕ್ಕಿಂಗ್ ಓಪನ್ ಇಲ್ಲ. ಈ ಪ್ಯಾಕೇಜ್ನ ಬುಕ್ ಮಾಡಬೇಕಂತಂದ್ರೆ ಅವರ ವೆಬ್ಸೈಟಿಗೆ ಹೋಗಿ, I R C T C tourism ಅವರ ವೆಬ್ಸೈಟಿಗೆ ಹೋಗಿ ನೀವು ಬುಕ್ಕಿಂಗ್ ಮಾಡ್ಕೊಳ್ಬಹುದಾಗಿದೆ. ಆದಷ್ಟು ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ತುಂಬ ಬೇಡಿಕೆ ಇರೋದ್ರಿಂದ ಪ್ಯಾಕೇಜ್ನ ಬುಕ್ಕಿಂಗ್ ಬೇಗನೆ ಕ್ಲೋಸ್ ಆಗ್ಬೋದು. ಹಾಗಾಗಿ ನೀವು ಆದಷ್ಟು ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ.